ಅಂತಂದರೆ ಕಬ್ಬಳಿ ಬಸವೇಶ್ವರ ಬೃಹತ್ ಜಾತ್ರಾ ಮಹೋತ್ಸವ. ಶ್ರೀ ವಿಶ್ವಾವಸುನಾಮ ಸಂವತ್ಸರ ಕಾರ್ತಿಕ ಮಾಸ ಶನಿವಾರ 1ನೇ ತಾರೀಕಿಂದ ಪ್ರಾರಂಭವಾಗುವಂತಹ ಜಾತ್ರೆ 1ರಿಂದ 5ನೇ ತಾರೀಕುವರೆಗೂ ಪರ್ಯಂತ ಶ್ರೀ ಕ್ಷೇತ್ರ ಕಬಳಿಯಲ್ಲಿ ಶ್ರೀ ಬಸವೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವ ಭಾಳ ವಿಜೃಂಭಣೆಯಿಂದ ನೆರವೇರ್ತಾ ಇದೆ. 1ನೇ ತಾರೀಕು ಸಂಪ್ರದಾಯದಂತೆ ಗ್ರಾಮದಲ್ಲಿರುವಂತಹ ಒಂದು ಮೆರೆಯುವಂಥ ಬಸವೇಶ್ವರ ಮೂರ್ತಿಯನ್ನು ಮೂಲ ಸ್ಥಾನಕ್ಕೆ ತರುವುದು. ಅವತ್ತೆಲ್ಲ ಅಲ್ಲಿ ಪಂಚಲಿಂಗಗಳಲ್ಲಿ ಇರುವಂಥ ಎಲ್ಲ ದೇವಸ್ಥಾನಗಳ ಪೂಜೆಯನ್ನು ಮಾಡಿಕೊಂಡು ಪರಮಪೂಜ್ಯ ಮಹಾಸ್ವಾಮೀಜಿಯವರು ಬೆಳಗ್ಗೆನೇ ಬಂದು ಅದಕ್ಕೆ ಆ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು 1ನೇ ತಾರೀಕು ಶನಿವಾರ ಅಲ್ಲಿಂದ ಬಂದು ಮೂಲ ವಿಗ್ರಹಕ್ಕೆ ಅಷ್ಟೋತ್ತರಗಳನ್ನ ಮಾಡಿ ಮಹಾಮಂಗಳಾರತಿಗಳನ್ನ ಮಾಡಿ ಪಕ್ಕದಲ್ಲೇ ಇರುವಂತಹ ಒಂದು ಕಲ್ಯಾಣಿಯಲ್ಲಿ ಪುಷ್ಕರಣಿಯಲ್ಲಿ ಒಂದು ಗಂಗೆ ಪೂಜೆಯನ್ನು ಮಾಡಿ ಅಲ್ಲಿ ತೀರ್ಥವನ್ನು ಹಾಕೊಂಡು ಬಂದು ಪರಮಪೂಜ್ಯ ಮಹಾಸ್ವಾಮೀಜಿಯವರ ಅಮೃತ ಹಸ್ತದಿಂದ ಧರ್ಮಧ್ವಜಾರೋಹಣ 1ನೇ ತಾರೀಕು ಆಗ್ತದೆ. ಅದಾದ ನಂತರ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗ್ತವೆ. ಒಂದು ಸಂಕಲ್ಪ ಎಲ್ಲ ಮಾಡಿಕೊಂಡು ಜಾತ್ರೆಗೆ ಬಸವೇಶ್ವರ ಸ್ವಾಮಿಯ ಅಪ್ಪಣೆಯನ್ನು ಕೇಳಿಕೊಂಡು ಜಾತ್ರೆ ಪ್ರಾರಂಭ, ಧರ್ಮಧ್ವಜ ಸ್ಥಾಪನೆ ಮಾಡಿ ದೀಪ ಒಂದು ಪ್ರಜ್ವಲಿಸಿ ಉದ್ಘಾಟನೆ ಮಾಡುವಂಥ ಸಂಪ್ರದಾಯ ಅನೇಕ ವರ್ಷಗಳಿಂದ ನಡ್ಕೊಂಡು ಬರ್ತಾ ಇದೆ. ಸ್ವತಃ ಪರಮಪೂಜ್ಯ ಮಹಾಸ್ವಾಮಿಯವರು ಬಂದು ಚಾಲನೆ ಕೊಡ್ತಾರೆ. ಅದಾದ ನಂತರ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಜಾತ್ರಾ ಮಹೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಕಾರ್ಯಕ್ರಮ. ಅವತ್ತು ನಮ್ಮ ಕಬ್ಲಿ ಬಸವೇಶ್ವರ ಸ್ವಾಮಿಯ ಶಾಲೆಯ ಮಕ್ಕಳು ಮತ್ತೆಲ್ಲರೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕೊಡ್ತಾರೆ. ಅವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ ಶನಿವಾರ ಸಂಜೆ. ಮತ್ತು ಬೆಳಗ್ಗೆ, ಭಾನುವಾರ ಬೆಳಗ್ಗೆ ಯಥಾ ಪ್ರಕಾರವಾಗಿ ಸ್ವಾಮಿ ಬಸವೇಶ್ವರನಿಗೆ ಅಭಿಷೇಕ, ಅರ್ಚನೆ, ಷೋಡಶೋಪಚಾರ ಪೂಜೆ ಎಲ್ಲ ಮಾಡಿ ಅವತ್ತು ಬಂಡಿ ಉತ್ಸವ ಅಂತೇಳಿ ಏನು ಪ್ರತಿ ವರ್ಷವೂ ಕೂಡ ಜಾತ್ರಾ ಮಹೋತ್ಸವ ಅಂತಂದರೆ ಅನೇಕ ಗ್ರಾಮಗಳಿಂದ ಬಂದು ಅನೇಕ ಊರುಗಳಿಂದ ಹಿರಿಯರು, ಯುವಕರು ಈ ಮಠದ ಸಂಪ್ರದಾಯ ಅಂತ ಕಬ್ಲಿ ಬಸವೇಶ್ವರ ಸ್ವಾಮಿಯನ್ನು ನಡ್ಕೊಳ್ಳುವಂಥ ಅನೇಕ ಊರುಗಳಿಂದ ಬಂದು ಬಂಡಿ ಉತ್ಸವ ಅಂಥೇಳಿ ಉತ್ಸವಗಳನ್ನ ಪ್ರಾರಂಭ ಮಾಡ್ತಾರೆ. ಪ್ರತಿ ಊರಿನವರು ಬಂದು ಒಂದು ಒಂದು ಪ್ರದಕ್ಷಿಣೆ ಹಾಕ್ಸೋ ಮುಖಾಂತರ ಪ್ರತಿ ವರ್ಷವೂ ಕೂಡ ಅದನ್ನು ನಡ್ಕೊಂಡ್ಬರ್ತಾ ಇದೆ. ಅದನ್ನು ಪ್ರಾರಂಭ ಆಗ್ತದೆ. ಮತ್ತು ಸಂಜೆನೂ ಕೂಡ ಅವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಈಗಾಗಲೇ ಎಲ್ಲ ಕೂಡ ಅವತ್ತು ಕೂಡ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇರುತ್ತೆ ಭಾನುವಾರ ಸಂಜೆನೂ ಕೂಡ. ಅದಾದ ನಂತರ 3ನೇ ತಾರೀಕು ವಿಶೇಷ ಕಾರ್ತಿಕ, ಅದೇ ಭಾಳ ಸೋಮವಾರ ವಿಶೇಷ ಕಾರ್ತಿಕ ಮಾಸ. ಪೂಜ್ಯ ಮಹಾಸ್ವಾಮೀಜಿಯವರು ಬೆಳಗ್ಗೆ ಹೋಮನ ಕೂಡ ಪ್ರಾರಂಭವನ್ನು ಮಾಡಿ ಅಗ್ನಿಸ್ಪರ್ಶವನ್ನು ಮಾಡಿ ಮೂಲ ಬಸವೇಶ್ವರ ಸ್ವಾಮಿ ವಿಗ್ರಹಕ್ಕೆ ಅಭಿಷೇಕ ಮಾಡಿ ಅದಾದ ನಂತರ ಪೂರ್ಣಾಹುತಿಗಳನ್ನ ಮಾಡಿ ಪೂಜ್ಯ ಮಹಾಸ್ವಾಮೀಜಿಯವರು ಅವತ್ತು ಜಾತ್ರೆಗೆ ಚಾಲನೆಯನ್ನು ಕೊಡ್ತಾರೆ. ಅದಾದ ನಂತರ ಸಾಮೂಹಿಕ ವಿವಾಹ ಸುಮಾರು ಈಗಾಗಲೇ 17 ಜೋಡಿಗಳು ಈಗಾಗಲೇ ಸಾಮೂಹಿಕ ವಿವಾಹಕ್ಕೆ ಇದಾಗಿದೆ. ಅದಕ್ಕೆಲ್ಲವೂ ಕೂಡ ಮತ್ತು ಅದಾದ ನಂತರ ಹೋಮ ಹವನ ಎಲ್ಲ ಪೂರ್ಣಾಹುತಿ ಆದ ನಂತರ ನಾವು ವಧುವರರಿಗೆ ವೇದಿಕೆ ಮೇಲೆ ಕರ್ಕೊಂಡೋಗಿ ಒಂದು ಸಮಯ, ಸರಿಯಾದ ಸಮಯಕ್ಕೆ ಆ ಒಂದು ಸಮಯದಲ್ಲಿ ಮಾಂಗಲ್ಯ ಧಾರಣೆ ಪೂಜ್ಯ ಮಹಾಸ್ವಾಮೀಜಿಯವರ ಒಂದು ಸಾನ್ನಿಧ್ಯದಲ್ಲಿ ನೆರವೇರ್ತದೆ. ಅದಕ್ಕೂ ಕೂಡ ಈಗಾಗಲೇ ಈ ಕಾರ್ಯಕ್ರಮಕ್ಕೆ ಸುಮಾರು ಎಲ್ಲ ನಮ್ಮ ಹಾಸನ ಜಿಲ್ಲೆಯ ಎಲ್ಲ ಶ್ರೀಮಠದ ಹೆಣ್ಮಕ್ಳು ಕೂಡ ಶ್ರೀ ಕ್ಷೇತ್ರ ಪುಣ್ಯಕ್ಷೇತ್ರವಾಗಿರುವಂತಹ ಶ್ರೀ ಕಬ್ಳಿ ಬಸವೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ತಿಕ ಮಾಸದಲ್ಲಿ ನಡೆಯುವಂತಹ ಜಾತ್ರಾ ಮಹೋತ್ಸವ ಒಂದು ಸಂದರ್ಭಕ್ಕೆ ನಮ್ಮ ಹಿರಿತಾವೆ ಚನ್ನರಾಯಪಟ್ಟಣ ತಾಲೂಕಿನ ಎಲ್ಲ ವರದಿಗಾರರು, ದೃಶ್ಯ ಮಾಧ್ಯಮ ವರದಿಗಾರರು ಕರೆಸಿ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡುವಂಥ ಸಂಪ್ರದಾಯ ಪ್ರತಿ ವರ್ಷ ಇರುವುದ ಕಾರಣ ಈ ವರ್ಷ ಜಾತ್ರಾ ಮಹೋತ್ಸವಕ್ಕೆ ನಿಮ್ಮೆಲ್ಲರಿಗೂ ಕರೆದು ಪತ್ರಿಕಾ ಒಂದು ವಿಚಾರವನ್ನು ತಿಳಿಸಿ ಎಲ್ಲ ಪತ್ರಿಕೆಯಲ್ಲೂ ಕೂಡ ಜಾತ್ರಾ ಮಹೋತ್ಸವದ ವಿಚಾರಗಳನ್ನು ನೀವೆಲ್ಲ ಶ್ರದ್ಧೆಯಿಂದ ಭಾವನೆಯಿಂದ ಮಾಡ್ಕೊಂಡು ಬರ್ತಾಯಿದ್ದೀರಿ. ಈ ವರ್ಷವೂ ಕೂಡ ನಿಮ್ಮನ್ನೆಲ್ಲ ಕರೆಸಿ ಶ್ರೀಮಠದ ವತಿಯಿಂದ ಶ್ರೀ ಬಸವೇಶ್ವರ ಸ್ವಾಮಿ ಆಶೀರ್ವಾದ ಸದಾ ನಿಮ್ಮೆಲ್ಲರ ಮೇಲೆ ಇರಲಿ ಅಂತೇಳಿ ಮತ್ತೊಮ್ಮೆ ವೈಯಕ್ತಿಕವಾಗಿ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ.